ನಮಸ್ಕಾರ ವೀಕ್ಷಕರೇ, PublicTimes Karnataka ನ್ಯೂಸ್ಗೆ ಸ್ವಾಗತ. ನಾನು ಚೈತನ್ಯ ಅಂಚನ್. ರಿಪ್ಪನ್ಪೇಟೆಯ ಕೆರೆಹಳ್ಳಿ ಗ್ರಾಮದ ಗಣೇಶ್ ರವರು ಶಿವಮೊಗ್ಗದಲ್ಲಿ ನಡೆದ ಯುವ ದಸರಾ ದೇಹದಾಢ್ಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ನಾಲ್ಕು ವರ್ಷಗಳಿಂದ ವ್ಯಾಯಾಮ ಮಾಡುತ್ತಿದ್ದ ಗಣೇಶ್ ರವರು ಅನೇಕ ದೇಹದಾಢ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿದ್ದು ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ರಿಪ್ಪನ್ಪೇಟೆಯ ಜನರಿಗೆ ಇದು ಹೆಮ್ಮೆ ತರುವಂತಹ ವಿಷಯವಾಗಿದೆ.
ಗಣೇಶ್ ಅವರೇ, ಈ ಬಾಡಿ ಬಿಲ್ಡರ್ ಆಗ್ಬೇಕು ಅಂತ ಹೇಳಿ ನಿಮ್ಗೆ ಯಾಕೆ ಅನ್ಸ್ತು?
ಮೇಡಮ್, ನಾನು ನಾಲ್ಕು ವರ್ಷದಿಂದ ಜಿಮ್ ಮಾಡ್ತಾ ಇದ್ದೆ. ಈಗ ಒಂದು ಎರಡು ವರ್ಷದಿಂದ ಪ್ರಾಪರ್ ಆಗಿ ಡಯಟ್ ಪ್ಲಾನ್ ಮಾಡ್ಕೊಂಡು ಆ, ಎರಡು ಎರಡು ಟೈಮ್ ಜಿಮ್ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಫಿಟ್ನೆಸ್ ಎಲ್ಲರೂ ಮಾಡ್ತಾರೆ, ನಾವು ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಮೇಡಮ್.
ಆ, ಈ ತರದೊಂದು ಮೈಂಡ್ ಸೆಟ್ ನಿಮ್ಗೆ, ಆ ಈ ತರ ಒಂದು ಬಾಡಿ ಬಿಲ್ಡರ್ ಆಗ್ಬೇಕು ಅಂತ ಹೇಳಿ ನಿಮ್ದೊಂದು ಕನ್ಸಿತ್ತ?
ಹಾಂ ಮೇಡಮ್, ತುಂಬ ಕನಸಿತ್ತು. ಎಷ್ಟೋ ಜನ ಬಾಡಿ ಬಿಲ್ಡರು ತುಂಬ ಕಷ್ಟದಿಂದ ಬಂದಿದ್ದಾರೆ, ನಾವು ಸ್ವಲ್ಪ ಮಾಡ್ಕೊಂಡು ಹೋಗುವ ಅಂತ ಹೇಳಿ.
ಗಣೇಶ್ ಅವರೇ, ಇದಕ್ಕೂ ಮೊದಲು ನೀವು ಯಾವ್ಯಾವ ಪ್ರಶಸ್ತಿಗಳನ್ನ ಎಲ್ಲೆಲ್ಲಿ ನೀವು ಗೆದ್ದಿದ್ರಿ, ಎಲ್ಲೆಲ್ಲಿ ಕಂಟೆಸ್ಟ್ ಮಾಡಿದ್ರಿ ಈ ಸ್ಪರ್ಧೆಯಲ್ಲಿ?
ಇದ್ರಕ್ಕಿಂತ ಮುಂಚೆ ಎರಡು ವರ್ಷನೂ ಶಿವಮೊಗ್ಗ ಡಿಸ್ಟಿಕಲ್ಲೇ ಮಾಡಿದ್ದೀವಿ. ಶಿವಮೊಗ್ಗ ಡಿಸ್ಟಿಕಲ್ಲಿ ಎರಡು ಸಲ ಮಿಸ್ಟರ್ ಡಿಸ್ಟಿಕ್ ಆಗಿದೆ. ಅದು ಬಿಟ್ಟರೆ ಈ ಸಲ ಮಿಸ್ಟರ್ ಸ್ಟೇಟ್ ಶಿವಮೊಗ್ಗದಲ್ಲಿ ಸ್ಟೇಟ್ ಒಂದ್ಸಲ ಆಗಿದೆ. ಸ್ಟೇಟು ಸೆಕೆಂಡ್ ಪ್ಲೇಸ್ ಆಗಿದೆ, ಡಿಸ್ಟಿಕಲ್ಲಿ ಫಸ್ಟ್ ಪ್ಲೇಸ್ ಆಗಿದೆ ಈ ವರ್ಷ.
ಆ ನಮಗೆ ನ- ಈ ಒಂದು ಊರಿನ ಒಂದು ಹೆಮ್ಮೆಯ ವಿಷಯ ಅಂತಕ್ಕಂಥದ್ದು, ಯಾಕಂದ್ರೆ ಶ್ರೀಯುತ ಗಣೇಶ್ ರವರು ಒಂದು ಬಾಡಿ ಬಿಲ್ಡರ್ ಆಗಿ ಒಂದು ಸೆಲೆಕ್ಟ್ ಆಗಿರುವಂತಹ ವಿಚಾರ ಈ ಊರಿಗೆ ಒಂದು ಹೆಮ್ಮೆಯನ್ನ ತಂದಿದೆ. ಹಾಗಾಗಿ ಈ ಒಂದು ಅವಕಾಶಗಳು ಮತ್ತೆ ಮತ್ತೆ ಅವರಿಗೆ ಒದಗಿ ಬರಲಿ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದೀವಿ. Thank you.